ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Shwetha gruhini YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನನಗೆ ಬೇಜಾರಾದಂಥ ಒಂದು ವಿಷಯನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಈಗ ಎಲ್ಲ ಕಡೆ ಕೇಳೇ ಇರ್ತೀರ, ಮಳೆ ಆರ್ಭಟ ಹೆಚ್ಚುತ್ತಾನೆ ಇದೆ. ಅದರಿಂದ ಎಷ್ಟೋ ಜನದ ಬೆಳೆ ಹಾನಿ, ಮನೆಗೆ ಹಾನಿ ಆಗ್ತಿದೆ ಮತ್ತು ಗುಡ್ಡ ಕುಸಿತ ಇವೆಲ್ಲ ಕೇಳ್ತಾನೆ ಇದ್ದೀರಿ. ಆ ಮಳೆಯಿಂದ ನಮ್ಮ ಬೆಳೆಗೆ ಸ್ವಲ್ಪ ಹಾನಿಯಾಗಿದೆ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ.
ಹಾಂ.
ಇದೇ ನೋಡಿ ನಮ್ಮ ಹೂವಿನ ಗಿಡ ಎಲ್ಲ ನೀರು ಪಾಲಾಗ್ಬಿಟ್ಟಿದೆ.
ಅಯ್ಯೋ, ಒಸಿ ಮೊಗ್ಗಿತ್ತ ಮರೆಯ.
ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಇದರಿಂದ ಇನ್ನಷ್ಟು ಆದಾಯನ ಕಾಣ್ತಿದ್ವಿ, ಆದರೆ ಎಲ್ಲ ನೀರು ಪಾಲಾಗ್ಬಿಟ್ಟಿದೆ. ಅದರಿಂದಾಗಿ ಅದರಲ್ಲಿ ಇದ್ದಷ್ಟು ಸ್ವಲ್ಪ ಹೂಗಳನ್ನೆಲ್ಲ ಕುಯ್ಕೋತಾ ಇದ್ದಾರೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಸೇರಿಕೊಂಡು. ಅದರಲ್ಲಿದ್ದಷ್ಟು ಸ್ವಲ್ಪ ಹೂಗಳನ್ನೆಲ್ಲ ಕುಯ್ಕೋತಾ ಇದ್ದಾರೆ. ಎಲ್ಲ ನೀರು ಪಾಲಾಗ್ಬಿಟ್ಟಿದೆ. ಇದ್ದಷ್ಟನ್ನಾರು ತಗೊಳ್ಳೋಣ ಅಂತೇಳಿ ಎಲ್ಲ ನೀರು ಪಾಲಾಗ್ಬಿಟ್ಟಿದೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ನಮಗಂತೂ ತುಂಬ ಬೇಜಾರಾಗುತ್ತೆ ಇದನ್ನು ನೋಡಿದ್ರೆ. ಇದರಿಂದ ಇನ್ನಷ್ಟು ಆದಾಯ ನಾವು ಕಾಣ್ತಿದ್ವಿ, ಆದರೆ ಈ ಮಳೆರಾಯನ ಅಬ್ಬರಕ್ಕೆ ನಮ್ಮ ಹೂವಿನ ಗಿಡ ನಾಶವಾಗ್ಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಮಳೆ ಬೇಕೇ ಬೇಕು, ಎಲ್ರಿಗೂ ಮಳೆ ಬೇಕೇ ಬೇಕು. ಆದರೆ ಅತಿ ಆದರೆ ಏನೂ ಮಾಡೋಕ್ಕಾಗಲ್ಲ. ಇದರಿಂದ ನಮ್ಮ ರೈತರ ಗಿಡಗಳಿಗೆ ಪರಿಣಾಮ ಬೀರೇ ಬೀರುತ್ತೆ. ಬಿಸಿಲಿತ್ತು, ತೀರಾ ಬಿಸಿಲಿತ್ತು, ಮಳೆನೇ ಬರಲ್ಲ ಅಂತ ಅಂದ್ಕೊಂಡಿದ್ವಿ. ಗಿಡನೇ ನಿಲ್ತಿರ್ಲಿಲ್ಲ. ಹೆಂಗೋ ಮಳೆ ಬರ್ತಿದೆ, ಚೆನ್ನಾಗಿ ಆಗ್ತಿದೆ ಅಂತ ಅಂದ್ಕೊಂಡ್ರೆ ಈ ಮಳೆರಾಯನ ಹಬ್ಬನೇ ಜಾಸ್ತಿ ಆಗಿಬಿಡ್ತು. ಎಲ್ಲ ಮುಳುಗೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಹೂವಿನ ಗಿಡ. ಈಗಷ್ಟು ಹೊಸ ಹೊಸ ಮೊಗ್ಗು, ಎಷ್ಟು ಮೊಗ್ಗಿದೆ, ಎಷ್ಟು ಹೂ ಬಿಡ್ತಿತ್ತು. ಇಲ್ಲೇ ಹೊಳೆ ಇವತ್ತು ನಿನ್ನೆ ನೋಡಿದ್ವಿ, ಅದ್ರ ಬೆಳಿಗ್ಗೆ ಎಲ್ಲ ಮುಳುಗ್ಬಿಟ್ಟಿತ್ತು. ಒಂದೇ ನೈಟ್ಗೆಲ್ಲ ನಾಶವಾಗ್ಬಿಟ್ಟಿದೆ. ಅದನ್ನಂತೂ ತುಂಬ ಬೇಜಾರಾಗುತ್ತೆ. ನಮ್ಮದಾದ್ರೆ ಇಷ್ಟಾದ್ರೂ ಪರವಾಗಿಲ್ಲ, ಇದರಿಂದ ಸ್ವಲ್ಪ ಆದಾಯನ ನಾವು ನೋಡಿದ್ವಿ, ಹಾಕಿದ್ದ ಬಂಡವಾಳನ ತೆಗ್ದಿದ್ವಿ. ನಮ್ಮೂರಲ್ಲಿ ಇಷ್ಟನ್ನ ಸುತ್ತಮುತ್ತ ಎಲ್ಲ ನಮ್ಮ ಅಣ್ಣನೇ ಒಬ್ಬರು ಬೆಂಡೆಕಾಯಿನ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಹಾಕ್ತಾನೆ ಪಳ್ನ ಬಿಡ್ತಿತ್ತು, ಅದರಲ್ಲಿ ಎಲ್ಲ ನೈಟೆಲ್ಲ ಮುಳುಗೋಗ್ಬಿಟ್ಟಿದೆ. ಒಂದೇ ನೈಟ್ಗೆಲ್ಲ ಮುಳುಗೋಗ್ಬಿಟ್ಟಿದೆ. ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಇನ್ನಷ್ಟು ಜನ ಭತ್ತ, ರಾಗಿ, ಕಾಳುಗಳನ್ನ ಹಾಕಿದ್ರು, ಅದೆಲ್ಲ ನಾಶ ಆಗಿಬಿಡ್ತು. ಇಷ್ಟೆಲ್ವ ರೈತನ ಜೀವನ. ಎಲ್ಲ ನೀರಲ್ಲಿ ಹುಣ್ಸೆಹಣ್ಣು ತೊಳೆದಾಗೆಲ್ಲ ಹೋಗ್ಬಿಡ್ತು. ಎಲ್ಲ ಏನೂ ಮಾಡೋದಕ್ಕಾಗಲ್ಲ. ರೈತನ ತಾಳ್ಮೆಗೆ ಒಂದು ಸಲ್ಯೂಟ್ ಹೇಳಲೇಬೇಕು. ಇಷ್ಟು ಚೆನ್ನಾಗಿದೆ ನೋಡಿ, ನಮಗಂತೂ ತೀರಾ ಬೇಜಾರಾಗುತ್ತೆ. ಈಗಷ್ಟು ಚಿಕ್ಕ ಚಿಕ್ಕ ಮಗು ಎಲ್ಲ ನಾಶವಾಗ್ಬಿಡ್ತು. ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ನನಗಂತೂ ತುಂಬ ಬೇಜಾರಾಗುತ್ತೆ. ಇನ್ನಷ್ಟೊಂದಿತ್ತು, ಇನ್ನು ಆದರೆ ಇನ್ನಷ್ಟು ಲಾಭನ ಕಾಣ್ತಿದ್ವಿ. ಇದೇ ನೋಡಿ, ನಾ ಅಣ್ಣವ್ರದ್ದು ಒಬ್ರದ್ದು ಹಾಗೆ ಆಗ್ಬಿಡ್ತು, ನೀರಿಗೆಲ್ಲ ಮುಳುಗೋಗ್ಬಿಡ್ತು. ನಾವು ಟೊಮೊಟೊ ಕೂಡ ಹಾಕಿದ್ವಿ ನೋಡಿ, ಅಲ್ಲಿ ಟೊಮೊಟೊ ಗಿಡನೇ ಕಾಣಿಸ್ತಿಲ್ಲ, ಅಷ್ಟು ಮಟ್ಟಿಗೆಲ್ಲ ಮುಳುಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿತ್ತು ಗಿಡ, ಟೊಮೊಟೊ ಗಿಡ, ಆದರೆ ಎಲ್ಲ ಮುಳುಗೋಗ್ಬಿಡ್ತು. ಅದಕ್ಕಾಗಿ ಅದೇ ಎಲ್ಲ ದಡಿಯೆಲ್ಲ ಬಿಚ್ಕೊಂಡ್ವಿ. ತುಂಬ ಬೇಜಾರಾಗ್ತಿದೆ.